ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಉಷ್ಟ್ರಪಕ್ಷಿಯ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಉಷ್ಟ್ರಪಕ್ಷಿ ಹಾರಾಡಲು ಆಗದಂಥ ಈ ಪಕ್ಷಿ ಭೂಮಿ ಮೇಲೆ ಬದುಕಿರುವ ಅತಿ ದೊಡ್ಡ ಪಕ್ಷಿ. ಇದು ಸ್ಟ್ರುತಿಯೋ ಕೆಮಲಸ್ ಎಂಬ ಪ್ರಭೇದಕ್ಕೆ ಸೇರಿದೆ. ಈ ಪಕ್ಷಿಯನ್ನು ಇಂಗ್ಲಿಷ್ನಲ್ಲಿ ಆಸ್ಟ್ರಿಚ್ ಅಂತ ಕರೆಯುತ್ತಾರೆ. ವೀಕ್ಷಕರೇ, ಈ ಗಂಡು ಉಷ್ಟ್ರಪಕ್ಷಿ ಸುಮಾರು ಎಂಟು ಅಡಿ ಎತ್ತರ ಮತ್ತು ನೂರ ಐವತ್ತು ಕೆ ಜಿ ಪೌಂಡ್ ತೂಕವಿರುತ್ತದೆ. ಹೆಣ್ಣು ಸ್ವಲ್ಪ ಚಿಕ್ಕದಾಗಿರುತ್ತದೆ. ಮತ್ತು ಈ ಹಾರಲಾಗದ ಈ ಪಕ್ಷಿ ತುಂಬ ವೇಗವಾಗಿ ಓಡಬಲ್ಲದು. ವಿಚಿತ್ರ ಏನೆಂದರೆ ಈ ಪಕ್ಷಿಗೆ ಎರಡು ಕಾಲು ಬೆರಳುಗಳು ಮಾತ್ರ ಇರುತ್ತವೆ. ಒಂದು ಕಾಲು ಬೆರಳು ಮತ್ತೊಂದಕ್ಕಿಂತ ಉದ್ದವಾಗಿರುತ್ತದೆ. ಮತ್ತು ಇನ್ನೊಂದು ವಿಚಾರ ಏನೆಂದರೆ ಅನೇಕ ಹೆಣ್ಣು ಉಷ್ಟ್ರಪಕ್ಷಿಗಳು ಒಂದು ಗಂಡು ಇರುವ ಗುಂಪುಗಳಲ್ಲಿ ಮಾತ್ರ ವಾಸಿಸುವ ಪದ್ಧತಿ ಇದೆ. ಸಾಮಾನ್ಯವಾಗಿ ಒಂದು ಹೆಣ್ಣು ಹಕ್ಕಿ ಒಂದು ಮೊಟ್ಟೆ ಇಡುತ್ತದೆ. ಈ ಗಂಡು ಉಷ್ಟ್ರಪಕ್ಷಿ ತಾನು ತೋಡಿದ ಬಿಲಗಳಲ್ಲಿ ಜೋಪಾನವಾಗಿ ನೋಡಿಕೊಳ್ಳುತ್ತದೆ ಮತ್ತು ಮೊಟ್ಟೆಗಳನ್ನು ಕಾವು ಕೊಟ್ಟು ಕಾಪಾಡುವ ಕೆಲಸವನ್ನು ಎರಡು ಹಕ್ಕಿಗಳು ಕೂಡ ನಿರ್ವಹಿಸುತ್ತವೆ. ಇವುಗಳನ್ನು ಪುಕ್ಕಕ್ಕಾಗಿ ಅಥವಾ ಮಾಂಸಕ್ಕಾಗಿ ಸಾಕುತ್ತಾರೆ ಮತ್ತು ಈ ಉಷ್ಟ್ರಪಕ್ಷಿಯ ಗರಿಗಳನ್ನು ಅಲಂಕಾರಕ್ಕಾಗಿ ಉಪಯೋಗಿಸುತ್ತಾರೆ. ಈ ಉಷ್ಟ್ರಪಕ್ಷಿಯು ವಿಶ್ವದ ಅತ್ಯಂತ ಅಪಾಯಕಾರಿ ಪಕ್ಷಿ ಅಂತ ಕೂಡ ಕರೀತಾರೆ. ಏಕೆಂದರೆ ಅದರ ಕಾಲಿನ ಒಳಬೆರಳಿನ ಉಗುರಿನ ತುದಿಯು ಚೂರಿಯಷ್ಟು ಮೊನಚಾಗಿರುತ್ತದೆ ಮತ್ತು ಅದು ಈ ಉಗುರನ್ನು ಆಯುಧವಾಗಿ ಬಳಸಿಕೊಳ್ಳುತ್ತದೆ. ಈ ಉಷ್ಟ್ರಪಕ್ಷಿ ನ್ಯೂಗಿನಿ ಮತ್ತು ಉತ್ತರ ಆಸ್ಟ್ರೇಲಿಯಾದಲ್ಲಿ ಕೂಡ ಕಂಡುಬರುತ್ತದೆ. ಈ ಉಷ್ಟ್ರಪಕ್ಷಿಯ ಕಣ್ಣಿನ ದೃಷ್ಟಿ ತುಂಬಾ ಚುರುಕಾಗಿರುತ್ತದೆ. ವೀಕ್ಷ ವೀಕ್ಷಕರೇ, ಗಂಟೆಗೆ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲ ಸಾಮರ್ಥ್ಯ ಈ ಉಷ್ಟ್ರಪಕ್ಷಿ ಇದೆ. ಈ ಉಷ್ಟ್ರಪಕ್ಷಿ ಸಸ್ಯಾಹಾರಿಯಾಗಿದ್ದು ಇವುಗಳು ಗಿಡದ ಬೇರುಗಳು, ಹುಲ್ಲು, ಎಲೆಗಳು, ಹೂಗಳು ಮತ್ತು ಕೆಲವು ಬೀಜಗಳನ್ನು ತಿಂದು ಬದುಕುತ್ತವೆ. ವೀಕ್ಷಕರೇ, ಈ ಉಷ್ಟ್ರಪಕ್ಷಿಯು ಒಂದೂವರೆಯಿಂದ ಎರಡು ವರ್ಷ ಒಳಗಡೆ ಆದಾಗ ಮೊಟ್ಟೆಯನ್ನು ಇಡುವುದಕ್ಕೆ ಪ್ರಾರಂಭ ಮಾಡ್ತವೆ. ಮತ್ತು ಬ್ರಿಟಿಷ್ ಮೂಲದ ಅಧ್ಯಯನದ ಪ್ರಕಾರ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮೊಟ್ಟೆಗಳನ್ನು ಇಡುವುದು ಈ ಉಷ್ಟ್ರಪಕ್ಷಿ. ಇವುಗಳ ಮೊಟ್ಟೆಗಳು ಎಷ್ಟು ದೊಡ್ಡದಾಗಿರುತ್ತವೆ ಎಂದರೆ ನಮ್ಮ ಎರಡು ಕೈಗಳಲ್ಲಿ ಹಿಡಿಯಬೇಕು. ವೀಕ್ಷಕರೇ, ಮತ್ತು ಈ ಉಷ್ಟ್ರಪಕ್ಷಿಯ ಇನ್ನೊಂದು ವಿಚಾರ ಏನೆಂದರೆ ಇವುಗಳು ಐವತ್ತರಿಂದ ಅರವತ್ತು ವರ್ಷಗಳಷ್ಟು ಬದುಕಬಲ್ಲ ಸಾಮರ್ಥ್ಯವನ್ನು ಹೊಂದಿವೆ. ಈ ಉಷ್ಟ್ರಪಕ್ಷಿಗಳು ದಿನಕ್ಕೆ ನಾಲ್ಕರಿಂದ ಐದು ಲೀಟರ್ ನೀರನ್ನು ಕುಡಿದು ಬದುಕುತ್ತವೆ. ಆದರೆ ಇವುಗಳು ಹನ್ನೆರಡರಿಂದ ಹದಿನಾಲ್ಕು ಲೀಟರ್ ನೀರನ್ನು ಕುಡಿದು ಅರಗಿಸಿಕೊಳ್ಳುವ ಸಾಮರ್ಥ್ಯ ಇದೆ. ಇವುಗಳ ವಾಸಸ್ಥಳ ಸಾಮಾನ್ಯವಾಗಿ ಅರೇಬಿಯಾ ಮತ್ತು ಆಫ್ರಿಕಾ ದೇಶಗಳ ಮರಳು ಕಾಡುಗಳಲ್ಲಿ, ದಕ್ಷಿಣ ಆಫ್ರಿಕಾ ಮತ್ತು ಕ್ಯಾಲಿಫೋರ್ನಿಯಾಗಳಲ್ಲಿ ಈ ಉಷ್ಟ್ರಪಕ್ಷಿಗಳನ್ನು ಕಾಣಬಹುದು. ವೀಕ್ಷಕರೇ, ಇದಷ್ಟು ಉಷ್ಟ್ರಪಕ್ಷಿಯ ಬಗ್ಗೆ ಸಣ್ಣ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ R K media network Kannada YouTube channel.